ಸಿಎಂ ಕುರ್ಚಿಗಾಗಿ ಸಿಎಂ ಮತ್ತು ಡಿಸಿಎಂ ನಡುವೆ ಬಿಗ್ ಫೈಟ್ ನಡೀತಾ ಇದೆ. ಹೈಕಮಾಂಡ್ ಎಂಟ್ರಿಯಿಂದ ಈ 2 ದಿನಗಳ ಕಸರತ್ತಿಗೆ ಈಗ ಸದ್ಯದ ಮಟ್ಟಿಗೆ ಬ್ರೇಕ್ ಬಿತ್ತ ಅನ್ನುವಂಥ ಒಂದು ಅನುಮಾನ ಈಗ ಹುಟ್ಕೊಳ್ತಾ ಇರೋದು. ಕುರ್ಚಿ ವಿಚಾರವಾಗಿ ಯಾರು ಮಾತಾಡಬಾರ್ದು, ಏನು ಸ್ಟೇಟ್ಮೆಂಟ್ ಕೊಡಬಾರ್ದು ಅಂತ ಹೇಳಲಾಗಿದೆಯಂತೆ. ಹೈಕಮಾಂಡ್ ತಾಕೀತು ಮಾಡಲಾಗಿದೆಯಂತೆ. ನೀವೆಲ್ಲರೂ ಸ್ಟೇಟ್ಮೆಂಟ್ ಕೊಟ್ಟು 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 ಡ್ಯಾಮೇಜ್ ಆಗೋಗಿದೆ, ಸದ್ಯಕ್ಕೆ ಯಾರು ಏನು ಮಾತಾಡಕ್ಕೆ ಹೋಗಬೇಡಿ ಅಂತ ಹೇಳ್ತಾರಂತೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಮೂಲಕ ತಾಕೀತು ಮಾಡಲಾಗಿದೆ. ಹೀಗಾಗಿ 2 ದಿನಗಳ ಹೈಡ್ರಾಮಕ್ಕೆ ಕೊನೆಗೂ ಕೂಡ ಬ್ರೇಕ್ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ತೆರೆಮರೆಯಲ್ಲೇ ನಡೆದಿದೆ ಸಿಎಂ ಕುರ್ಚಿಗಾಗಿ ಕಿತ್ತಾಟ. ಇತ್ತ ಡಿಕೆಶಿಯಿಂದ ಶಾಸಕರನ್ನ ಸೆಳೆಯುವಂತ ಪ್ರಯತ್ನ, ಅತ್ತ 5 ವರ್ಷ ನಾನೇ ಸಿಎಂ ಅಂತ ಹೇಳ್ತಾ ಇರುವಂತ siddaramaiah ಇಬ್ಬರ ಆಪ್ತ ಬಳಗದಿಂದಲೂ ಕೂಡ ಸಭೆಗಳ ಮೇಲೆ ಸಭೆಯನ್ನ ಮಾಡಿಸಲಾಗ್ತಾ ಇದೆ. ನೋಡಿ, 2 ದಿನ ಅಂತೂ ಸಿಕ್ಕಾಬಟ್ಟೆ, ನಿನ್ನೆ ಮತ್ತು ಮೊನ್ನೆ ಮೀಟಿಂಗ್ ಮಾಡೋದು, ಡಿನ್ನರಿಗಂತ ಸೇರೋದು, ಚರ್ಚೆ ಮಾಡೋದು, ದೆಹಲಿಗೆ ಹೋಗೋದು, ಯಾರ್ಯಾರಿಗೆ ಯಾರ್ಯಾರು ಇಷ್ಟನೋ, ಯಾರ್ಯಾರ ನಾಯಕತ್ವ ಇಷ್ಟನೋ, ಕೆಲವರಿಗೆ ಸಿಎಂ siddaramaiah ನವ್ರ ನಾಯಕತ್ವ, ಇನ್ನು ಕೆಲವರಿಗೆ DCM ನಾಯಕತ್ವ, dk shivakumar ಅವರು ಸಿಎಂ ಆಗಬೇಕು ಅಂತ ಅನ್ಕೊಂಡವರು. ಸೊ ಅವ್ರವ್ರ ಮನೆಗೆ ಹೋಗೋದು, ಮಾತುಕತೆ ನಡೆಸೋದು, ಚರ್ಚೆ ಮಾಡೋದು, ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡುವಂಥದ್ದು, ಇನ್ನಿಲ್ಲದ ಕಸರತ್ತುಗಳು ನಡೀತಾ ಇತ್ತು. ಆದರೆ ಈಗ ಹೈಕಮಾಂಡ್ ಎಲ್ಲ ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳಿದಾರಂತೆ. ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಕ್ಕೆ ಬಂದಿರೋದು ಸದ್ಯದ ಮಟ್ಟಿಗೆ ಈ ಮುಖಾಂತರವಾಗಿ ಇಲ್ಲಿ ನಡೀತಾ ಇತ್ತಲ್ಲ ಹೈಡ್ರಾಮಾಗಳು, ಅದೆಲ್ಲದಕ್ಕೂ ಬ್ರೇಕ್ ಬೀಳ್ತಾ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಬ್ರೇಕು ಅನ್ನೋದೇ ಪ್ರಶ್ನೆ. ಯಾಕಂದರೆ ಈ ಹಿಂದೆನೂ ಕೆಲವರಿಗೆ ಬಾಯಿ ಮುಚ್ಕೊಂಡಿರಿ, ಮಾತಾಡಬೇಡಿ ಅಂತ ಹೇಳಿದ್ರು ಮಾತಾಡಿದ್ದುಂಟು. ಅಯ್ಯೋ ನಾವು ತಲೆ ಕೆಡಿಸ್ಕೊಳ್ಳಲ್ಲ ರೀ ಅಂತ ಮಾತಾಡಿ ರಾಜೀನಾಮೆ ಕೊಟ್ಟು ಮನೇಲಿ ಕೂತಿರೋದು ಇದೆ. ಸೊ ಹಾಗಾಗಿ ಹೈಕಮಾಂಡ್ ಮಾತಿಗೆ ಸೊಪ್ಪಾಗ್ತೆ ಯಾರಾದರೂ ಮಾತಾಡ್ತು ಅಂತ ಅಂದರೆ ಅವರಿಗೆ ಸಂಕಷ್ಟ ಫಿಕ್ಸು. ಈಗ ಸದ್ಯಕ್ಕೆ ಎಲ್ಲರೂ ಮನಸ್ಸಿನಲ್ಲೂ ಬದಲಾವಣೆ ಆಗಬೇಕು, ತಂತ್ರಗಾರಿಕೆ ಮಾಡಬೇಕು ಅನ್ನೋದಿದ್ರೂ ಮೇಲ್ನೋಟಕ್ಕಾದರೂ ಹೈಕಮಾಂಡಿಗೆ ಗೌರವ ಕೊಡಬೇಕಲ್ಲ, ಅದಕ್ಕೆ ಅವ್ರವ್ರ ಪಾಡಿಗೆ ಅವರವರು ಸುಮ್ಮನೆ ಸದ್ಯಕ್ಕೆ ಇರಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಕುರ್ಚಿ ವಿಚಾರವಾಗಿ ಎಲ್ಲೂ ಯಾರು ಏನು ಹೇಳಿಕೆ ಕೊಡಬೇಡಿ, ನಾನೇ ಸಿಎಂ ಅಂತಲೂ ಹೇಳಬೇಡಿ, ನಾನು ಆಗ್ತೀನಿ ಅಂತಲೂ ಹೇಳಬೇಡಿ, ಅವ್ರಾಗ್ತಾರೆ ಇವ್ರಾಗ್ತಾರೆ, ಅವ್ರು ಆಗಬೇಕಾಗಿತ್ತು ಇವ್ರು ಆಗಬೇಕಾಗಿತ್ತು ಅಂತಾನೂ ಹೇಳಬೇಡಿ ಅಂತ ಹೇಳಿದಾರಂತೆ.